ಸ್ಥಳೀಯ ಕನ್ನಡಿಗ ಟೋಲ್ ಸಿಬ್ಬಂದಿಗಳಿಗೆ ಕಿರುಕುಳ ನೀಡಲಾಗ್ತಾ ಇದೆ. ಇನ್ನು ಈ ಕಿರುಕುಳದ ಹಿನ್ನೆಲೆ ಟೋಲ್ ಪ್ಲಾಜಾ ಅಧಿಕಾರಿಗಳ ವಿರುದ್ಧ ಸಿಡಿದಿದ್ದಾರೆ. ಸ್ಥಳೀಯ ಕನ್ನಡಿಗ ಟೋಲ್ ಸಿಬ್ಬಂದಿಗಳಿಂದ ಕಿರುಕುಳ ಹಿನ್ನೆಲೆ ಟೋಲ್ ಪ್ಲಾಜಾ ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದಿದ್ದಾರೆ ಕನ್ನಡ ಪರ ಸಂಘಟನೆಗಳು. ಕದಂಬನಹಳ್ಳಿಯ ಟೋಲ್ ಪ್ಲಾಜಾಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಟೋಲ್ ಪ್ಲಾಜಾದಲ್ಲಿನ ಹಿಂದಿ ಅಧಿಕಾರಿಗಳ ವಿರುದ್ಧ ಈಗ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಕದಂಬನಹಳ್ಳಿಯಲ್ಲಿರುವಂತಹ ಟೋಲ್ ಪ್ಲಾಜಾ ಬಳಿ ಈಗ kannada ಪರ ಸಂಘಟನೆಗಳು ಮುತ್ತಿಗೆ ಹಾಕಿದ್ದಾರೆ. ಪ್ಲಾಜಾದಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಗೆ ವಿನಾಕಾರಣ ಕಿರುಕುಳವನ್ನ ನೀಡ್ತಾ ಇದ್ದಂತೆ ಈ ಅಧಿಕಾರಿ ಕನ್ನಡಿಗರಿಗೆ ಕಿವಿ ಹಿಡಿದು ನಿಲ್ಲಿಸುವುದು, ಬಸ್ಕಿ ಹೊಡೆಸುವುದು, ದೌರ್ಜನ್ಯವನ್ನ ತೋರಿಸ್ತಾ ಇದ್ದಂತೆ ಅಧಿಕಾರಿ ಸೋಮಶೇಖರ್ ರಿಂದ ಈಗ ದಿನನಿತ್ಯ ಕಿರುಕುಳವನ್ನ ನೀಡಲಾಗ್ತಾ ಇತ್ತಂತೆ. ಅಧಿಕಾರಿಗಳ ಕಿರುಕುಳದ ದೃಶ್ಯ ಈಗ ಕಚೇರಿಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸ್ಥಳೀಯ ಕನ್ನಡಿಗ ಟೋಲ್ ಸಿಬ್ಬಂದಿಗಳಿಗೆ ಕಿರುಕುಳ ನೀಡ್ತಾ ಇದ್ದಂತೆ ಇಲ್ಲಿನ ಅಧಿಕಾರಿ. ಈ ಒಂದು ಕಿರುಕುಳದ ಹಿನ್ನೆಲೆ ಟೋಲ್ ಪ್ಲಾಜಾ ಅಧಿಕಾರಿಗಳ ವಿರುದ್ಧ kannada ಪರ ಸಂಘಟನೆಗಳು ಸಿಡಿದೆದ್ದಿವೆ. ಕದಂಬನಹಳ್ಳಿಯ ಟೋಲ್ ಪ್ಲಾಜಾಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಟೋಲ್ ಪ್ಲಾಜಾದಲ್ಲಿನ ಹಿಂದಿ ಅಧಿಕಾರಿಗಳ ವಿರುದ್ಧ ಈಗ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಇರುತ್ತೆ. RC card ಕೇಳೋದು ಹೆಂಗೆ ಸರ್?
ಇಲ್ಲ, ಆಧಾರ್ ಕಾರ್ಡ್ ಆಗಿರ್ಲಿ, ಐಡೆಂಟಿ ಕಾರ್ಡ್ ಆಗಿರ್ಲಿ, ಅಡ್ರೆಸ್ ಹಾಕಿರ್ತೀವಿ ನಾವು.
ಯಾವ್ದಾರ ಇರ್ಲಿ. ಇಲ್ಲ ಸರ್, ಇವಾಗ ಆಯ್ತು ಸರ್, ಇವಾಗ ತಗೋಣ ಒಂದ್ ನಿಮಿಷ.
ಬಿಡಲ್ಲ.
ಇವಾಗ ನಾನು
ಕೇವಲ ಮಾತಾಡ್ಬೇಡ್ರಪ್ಪ, ಒಂದೊಂದು ಹೇಳಲೇಬೇಕು. ಯಾಕಂದ್ರೆ ಲೌಡ್ ಸ್ಪೀಕರ್ ರೈತರ ಯಾಕೆ ಬಿಡ್ಬೇಕು? ದುಡ್ಡು ಕೊಟ್ಬಿಡು ಕೇಳ್ರಿ.
ಇವತ್ತು ನಮ್ಮ ಕದ್ಬೆಳ್ಳಿ ಟೋಲ್ ಆದ ಕದ್ಬೆಳ್ಳಿ ಟೋಲ್ L&T Kadballi ಟೋಲ್ಗೆ ನಾವು ಒಂದು ಮುತ್ತಿಗೆ ಪ್ರತಿಭಟನೆನ ಮುತ್ತಿಗೆ ಹಾಕೋಣ ಅಂತ ನಮ್ಮ ಸಂಘಟನೆ ಕಾರ್ಯಕರ್ತರೆಲ್ಲ ಮಾತಾಡ್ಕೊಂಡು ಮತ್ತು ನಮ್ಮ ರೈತ ಸಂಘದ ಅಧ್ಯಕ್ಷರಾದಂಥ ಕಿರಣ್ ಅವರು ಮಾತಾಡ್ಕೊಂಡು ಎಲ್ಲ ಇವತ್ತೊಂದು ಹೋರಾಟ ಹಮ್ಮಿಕೊಂಡಿದ್ದು.
ಅನ್ನ ಏನು ಹೊಟ್ಟೆ ಕಸ ತಿಂತಾರೆ.
ಅದರ ಉದ್ದೇಶ ಏನಪ್ಪ ಅಂತ ಅಂದರೆ, ಇಲ್ಲಿ ಮ್ಯಾನೇಜರ್ ಆಗಿರ್ತಕ್ಕಂಥ ಫ್ರಾನ್ಸಿಸ್ಸು ಮತ್ತು ಶಿಫ್ಟ್ ಇನ್ಚಾರ್ಜ್ ಆಗಿರ್ತಕ್ಕಂಥ ಸೋಮಶೇಖರ್ ಅವರು ಇಲ್ಲಿ ಲೋಕಲ್ ವರ್ಕರ್ಸ್ಗಳಿಗೆ ಮಾನಸಿಕವಾಗಿ ಕಿರುಕುಳ ಕೊಡೋದು,
ವಿವಿಧ kannada ಪರ ಸಂಘಟನೆಗಳಿಂದ ಟೋಲ್ಗೆ ಈಗ ಮುತ್ತಿಗೆ ಹಾಕಲಾಗಿದೆ. ಕಿರುಕುಳ ನೀಡುತ್ತಿದ್ದಂತಹ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಆಕ್ರೋಶವನ್ನ ಹೊರಹಾಕಿದ್ದಾರೆ kannada ಪರ ಸಂಘಟನೆಗಳು. ಕಿರುಕುಳ ನೀಡುತ್ತಿದ್ದಂತಹ ಇಬ್ಬರು ಅಧಿಕಾರಿ ವಿರುದ್ಧ ಈಗ ಎನ್ಎಚ್ಐಎಗೆ ದೂರನ್ನ ದಾಖಲು ಮಾಡಲಾಗಿದೆ. ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ.
ವಿವಿಧ ಕನ್ನಡ ಪರ ಸಂಘಟನೆಗಳಿಂದ ಟೋಲ್ಗೆ ಈಗ ಮುತ್ತಿಗೆಯನ್ನ ಹಾಕಲಾಗಿದೆ. ಕಿರುಕುಳ ನೀಡುತ್ತಿದ್ದಂತಹ ಅಧಿಕಾರಿಗಳನ್ನ ಈಗ ತರಾಟೆಗೆ ತೆಗೆದುಕೊಳ್ಳುವಂತೆ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಕಿರುಕುಳ ನೀಡುತ್ತಿದ್ದಂತಹ ಇಬ್ಬರು ಅಧಿಕಾರಿಗಳ ವಿರುದ್ಧ ಈಗ ಎನ್ಎಚ್ಐಎ ದೂರು ದಾಖಲಿಸಿಕೊಂಡಿದೆ. ಬಿಂಡಗನವಿಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಗ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಸ್ಥಳೀಯ ಕನ್ನಡಿಗ ಟೋಲ್ ಸಿಬ್ಬಂದಿಗಳಿಗೆ ಕಿರುಕುಳ ನೀಡಿದ್ದ ಹಿನ್ನೆಲೆ ಟೋಲ್ ಪ್ಲಾಜಾ ಅಧಿಕಾರಿಗಳ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಸಿಡಿದೆದ್ದಿದ್ವು. ಕದಂಬನಹಳ್ಳಿಯ ಟೋಲ್ ಪ್ಲಾಜಾಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ಹೊರಹಾಕಿದ್ರು ಅಲ್ಲಿನ ಕನ್ನಡ ಪರ ಸಂಘಟನೆಗಳ ಕೆಲವು ಸಿಬ್ಬಂದಿಗಳು.
ಇದು ಕೊಟ್ಟವ್ರು ಕಿರುಕುಳ ಕೊಟ್ಟವ್ರು ಲೆಕ್ಕ ಹಾಕಿ ಅಲ್ವಾ?
ಈಗ ನಮ್ಮ ಬ್ರದರ್ ಫೋನ್ ಮಾಡಿ ಹೋಗ್ಲೇಬೇಕು ತಮ್ಮ ರೆಡಿಯಾಗು ಅಂತಂದ. ಅವೆಲ್ಲ.
ಹತ್ರ ಹೋಗಿ ರಿಸನ್ ಲೆಟರ್ ಇಸ್ಕೊಂಬಂದವ್ರು ಇವರು. ಲೆಕ್ಕ ಹಾಕೊಳ್ಳಿ ಇನ್ ಯಾವ ಮಟ್ಟಕ್ಕೆ ಇವರು ಟಾರ್ಚರ್ ಕೊಡ್ತಾರೆ ಅಂತ. ಆಮೇಲೆ ಸೆಕ್ಯೂರಿಟಿಗಳನ್ನ ಕಂಟ್ರೋಲ್ ರೂಮಿಗೆ ಕರ್ಸ್ಬಿಟ್ಟು ಬಸ್ಗೆ ಓಡಿಸೋದು, ಈ ಥರ ಎಲ್ಲ ಮಾಡ್ಸೋದು ಏಂತಕ್ಕೆ ಮಾಡಬೇಕು? ಇವರು ಸೆಕ್ಯೂರಿಟಿಗಳನ್ನ ತಗೋಬೇಕಾದ್ರೆ ಮುಂಚೆನೆ ನೋಡಿ ಕರೆಕ್ಟಾಗಿರೋರ್ನ ಆಯ್ಕೆ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಇವ್ನ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೋಸ್ಕರ ಇನ್ಸೆಂಟಿವ್ ಕೊಡ್ತಾರೆ, ಇವ್ರ ಪರ್ಫಾರ್ಮೆನ್ಸ್ ತೋರ್ಸೋಕ್ಕೋಸ್ಕರ ಅವ್ರನ್ನೆಲ್ಲ ಬಲಿಪಶು.